ಪ್ರೀತಿಯ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿದ ಕೆಲವು ವಿಶೇಷ ಪ್ರಶ್ನೆಗಳಿಗೆ ಉತ್ತರ ಕೊಡೋಣ. ಈ ಪ್ರಶ್ನೆಗಳು ಲೈಂಗಿಕ ಆರೋಗ್ಯ ಮತ್ತು ಸಂಬಂಧಗಳ ವಿಷಯಕ್ಕೆ ಸಂಬಂಧಿಸಿದ್ದು, ಅವುಗಳನ್ನು ಸುಲಭವಾಗಿ ಮತ್ತು ಗೌರವದಿಂದ ಸರಿ ಮಾಡಿ ಹೇಳುತ್ತೇವೆ. ಯೋನಿಯನ್ನು ನಾಲಿಗೆಯಿಂದ 10 ನಿಮಿಷ ನೆಕ್ಕಿದಾಗ ಸಾಕು ಆಗುತ್ತಿಲ್ಲ ಯಾಕೆ? ಹೌದು, ಲೈಂಗಿಕ ಕ್ರಿಯೆ ಪ್ರತಿ ವ್ಯಕ್ತಿಗೂ ವಿಭಿನ್ನವಾಗಿದೆ. ಕೆಲವರು ಹೆಚ್ಚು ಸಮಯದ ಆಕರ್ಷಣೆ ಅಥವಾ ಪೂರ್ವ ಆಟ Foreplay ಬಯಸುತ್ತಾರೆ. ಆಕೆಯ ಶಾರೀರಿಕ ಮತ್ತು ಮಾನಸಿಕ ತೃಪ್ತಿಗೆ ಸಂಬಂಧಿತ ವಿಷಯ. ನೀವು ಸ್ಪಷ್ಟವಾಗಿ ವಿಚಾರಿಸಬಹುದು, ನೀನು ಇನ್ನೂ ಏನನ್ನು ಬಯಸುತ್ತೀಯಾ? ಸಂಭಾಷಣೆ ಮೂಲಕ ಪರಿಹಾರ ಹುಡುಕುವುದು ಮುಖ್ಯ. ರೋಮ್ಯಾನ್ಸ್ ಹೇಗೆ ಮಾಡಬೇಕು? ರೋಮ್ಯಾನ್ಸ್ ಶಾರೀರಿಕ ಸಂಬಂಧದ ಮುಂಚಿನ ಹಂತ. ತಪಸ್ವಿ ಟಿಪ್ಸ್ 1. ಸಾದಾ ಪ್ರೀತಿ ತೋರಿಸಿ, ದಿನದ ಮಧುರ ಮಾತುಗಳು ಮತ್ತು ಪುಟ್ಟ ಪ್ರೀತಿಯ ಚಟುವಟಿಕೆಗಳು. 2. ಸ್ಪರ್ಶ ಮತ್ತು ಗಮನ, ಬೆನ್ನು ಒತ್ತುವುದು, ಕೈ ಹಿಡಿಯುವುದು ಮೊದಲಾದವು ಆಕೆಯನ್ನು ಮನಸ್ಸಿನಿಂದ ಸಿದ್ಧಗೊಳಿಸುತ್ತವೆ. 3. ಅವಳಿಗೆ ಏನಿಗೆ ಇಷ್ಟ ಎನ್ನುವುದು ಕೇಳಿ, ಇದರಿಂದ ಆಕೆಗೆ ಸುರಕ್ಷತೆ ಮತ್ತು ಆತ್ಮವಿಶ್ವಾಸ ಅನುಭವ ಆಗುತ್ತದೆ. 4. ಸಹಜವಾಗಿರಿ, ಕೃತಕವಾಗಿ ವರ್ತಿಸುವುದಕ್ಕೆ ಬದಲು ನೈಸರ್ಗಿಕವಾಗಿ ಆಕೆಯೊಂದಿಗೆ ಬೆರೆಯಿರಿ. ಯೋನಿ ಎಷ್ಟು ಆಳ ಇದೆ? ಯೋನಿ ಒಂದು ಶಕ್ತಿಯುತ ಅಂಗಾಂಗವಾಗಿದೆ ಮತ್ತು ಪ್ರತಿ ಮಹಿಳೆಯ ದೇಹ ವಿಭಿನ್ನವಾಗಿರುತ್ತದೆ. ಸಾಮಾನ್ಯವಾಗಿ ಯೋನಿಯ ಸಾಮರ್ಥ್ಯ 7-10 ಸೆಮ್ಮಿ. ಆದರೆ ಇದು ಅಗತ್ಯವಿದ್ದಾಗ ಹೆಚ್ಚು ವಿಸ್ತಾರಗೊಳ್ಳಬಲ್ಲದು, ಮಗು ಹುಟ್ಟುವ ಸಂದರ್ಭದಲ್ಲಿ ಅಥವಾ ಲೈಂಗಿಕ ಕ್ರಿಯೆ. ಆದರೆ ಆಳ ಅಥವಾ ಗಾತ್ರವನ್ನು ಕುರಿತು ಹೆಚ್ಚು ತಲೆಕೆಡಿಸಿಕೊಳ್ಳುವ ಬದಲು ವೈಯಕ್ತಿಕ ಸಂಬಂಧದ ಮೇಲೆ ಗಮನ ಕೊಡಲು ಪ್ರಯತ್ನಿಸಿರಿ. ಸಂಭಾಷಣೆಯ ಮಹತ್ವ. ಲೈಂಗಿಕ ಸಂಬಂಧದಲ್ಲಿ ಶಾರೀರಿಕ ಕ್ರಿಯೆಯಷ್ಟೇ ಮನಸ್ಸಿನ ಬಾಂಧವ್ಯವೂ ಮುಖ್ಯ. ನಿರಂತರ ಸಂಭಾಷಣೆ, ಪರಸ್ಪರ ಗೌರವ ಮತ್ತು ಪರಸ್ಪರದ ಬಯಕೆಗಳನ್ನು ಮನಗಾಣಿಸುವುದನ್ನು ಆದ್ಯತೆಯಾಗಿ ಇಡಿ. ಸ್ನೇಹಿತರೆ, ಈ ಪ್ರಶ್ನೆಗಳಿಗೆ ಉತ್ತರದಿಂದ ನಿಮಗೆ ಸ್ಪಷ್ಟತೆ ಸಿಕ್ಕಿದೆ ಅನ್ನಿಸುತ್ತೇನೆ. ಲೈಂಗಿಕತೆ ಒಂದು ನೈಸರ್ಗಿಕ ಸಂಗತಿ, ಅದನ್ನು ಸ್ಪಷ್ಟವಾಗಿ ಮಾತನಾಡುವುದು ಹಾಗೂ ತಾಳ್ಮೆಯಿಂದ ಬಾಳುವ ಪರಿಜೀವಿತವನ್ನು ಸುಂದರಗೊಳಿಸುತ್ತದೆ. ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತಷ್ಟು ಪ್ರಶ್ನೆಗಳನ್ನು ಕೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ನಿಮ್ಮ ಸ್ಫೂರ್ತಿ ಹಾಗೂ ನಿಮಗೆಲ್ಲ ಬೇಕಾದ ಮಾಹಿತಿಗಾಗಿ ನಮ್ಮ ಚಾನೆಲ್ ನೋಡುತ್ತಿರಿ.